ನನ್ನ ಪ್ರೀತಿಯ ಗೆಳೆಯರೇ, ನರ್ಸಿಂಗ್ ಬಾಂಧವರೇ, ನರ್ಸಿಂಗ್ ವಿದ್ಯಾರ್ಥಿಗಳೇ, ನರ್ಸಿಂಗ್ ಅಭಿಭಾವಕರೇ, ಅಥವಾ ನ ಆ್ಯಸ್ ಅ ನರ್ಸ್ ಆಗಿ ಕೆಲಸ ಮಾಡಲಿಕ್ಕೆ ಅಡ್ಮಿಷನ್ ತೊಗೊಳ್ಳಿಕ್ಕೆ ಯಾರ್ಯಾರು ರೆಡಿಯಾಗಿದ್ದಾರೆ ಎಲ್ರಿಗೂ ಸಲಾಮ್, ನಮಸ್ತೆ. ನಾನು ನಿಮ್ಮ ರಫೀಕ್ ಸೌದಾಗರ್. ಸ್ನೇಹಿತರೆ, Nursing View's ಕನ್ನಡ YouTube ಚಾನಲ್ಗೆ ಸ್ವಾಗತ, ಸುಸ್ವಾಗತ. ನಿಮಗೆ ತಿಳಿದಿರೋ ಹಾಗೆ ಲಾಸ್ಟ್ ಟೈಮ್ ನಾನು ಒಂದು ವಿಡಿಯೋ ಮಾಡಿದ್ದೆ ಸ್ನೇಹಿತರೆ, ಜನರಲ್ ನರ್ಸಿಂಗ್ ಆ್ಯಂಡ್ ಮಿಡ್ವೈಫ್ರಿ ಪ್ರವೇಶಾತಿ ಪ್ರಕಟಣೆಗೋಸ್ಕರ. ಸೊ ಇನ್ನೂ ಕೆಲವು ದಿವಸಗಳು ಇದ್ದಾವೆ ಸ್ನೇಹಿತರೆ. ಯಾಕಂತಂದರೆ ಲಾಸ್ಟ್ ಟೈಮ್ ಇಪ್ಪತ್ತೊಂದು ಆರು ಎರಡು ಸಾವಿರ ಇಪ್ಪತ್ತ್ನಾಲ್ಕರಿಂದ ಏಳು ಐದು ಏಳು ಎರಡು ಸಾವಿರ ಇಪ್ಪತ್ತ್ನಾಲ್ಕರವರೆಗೆ ಅನುಮತಿ ನೀಡಲಾಗಿತ್ತು. ಪಿ ಯು ಸಿ ಪೂರಕ ಪರೀಕ್ಷೆ ಫಲಿತಾಂಶ ಪ್ರಕಟವಾಗಿರುವುದರಿಂದ ಎಲ್ಲ ಅರ್ಹ ಅಭ್ಯರ್ಥಿಗಳಿಗೆ ಅಂತಿಮವಾಗಿ ಅರ್ಜಿ ಸಲ್ಲಿಸಲು ದಿನಾಂಕ ಹದಿನೇಳು ಏಳು ಎರಡು ಸಾವಿರ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತೆರಡು ಏಳು ಎರಡು ಸಾವಿರ ಇಪ್ಪತ್ತ್ನಾಲ್ಕರವರೆಗೆ ಕಾಲಾವಕಾಶ ನೀಡಲಾಗಿದೆ. ಹೌದು ಸ್ನೇಹಿತರೆ, ನಾನು ಮಾತಾಡ್ತಾ ಇರೋದು ಎರಡು ಸಾವಿರ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿನ ಪ್ರವೇಶಾತಿ ಪ್ರಕಟಣೆ. ಯಾರಿಗೋಸ್ಕರ ಈ ಪ್ರವೇಶಾತಿ ಪ್ರಕಟಣೆ ಅಂದರೆ, ಕರ್ನಾಟಕ ರಾಜ್ಯ ಶುಶ್ರೂಷಾ ಪರೀಕ್ಷಾ ಮಂಡಳಿ ವತಿಯಿಂದ ಪ್ರಕಟಿಸಲಾದ ಡಿಪ್ಲೊಮಾ ಇನ್ ನರ್ಸಿಂಗ್ ಕೋರ್ಸ್ಗೆ ಸರ್ಕಾರಿ ಸೀಟುಗಳು ಮತ್ತು ಖಾಸಗಿ ಶುಶ್ರೂಷಾ ಶಾಲೆಗಳಲ್ಲಿನ ಶೇಕಡ ಹತ್ತರಷ್ಟು ಸರ್ಕಾರಿ ಕೋಟಾದ ಸೀಟುಗಳಿಗೆ ಪ್ರವೇಶಾತಿಗಾಗಿ ಅರ್ಹ ಅಭ್ಯರ್ಥಿಗಳಿಂದ ದಿನಾಂಕ ಇಪ್ಪತ್ತೊಂದು ಆರು ಎರಡು ಸಾವಿರ ಇಪ್ಪತ್ತ್ನಾಲ್ಕರಿಂದ ಐದು ಏಳು ಎರಡು ಸಾವಿರ ಇಪ್ಪತ್ತ್ನಾಲ್ಕರವರೆಗೆ ಅನುಮತಿ ನೀಡಲಾಗಿತ್ತು. ಪಿ ಯು ಸಿ ಪೂರಕ ಪರೀಕ್ಷೆಯ ಫಲಿತಾಂಶ ಪ್ರಕಟವಾಗಿರುವುದರಿಂದ ಎಲ್ಲ ಅರ್ಹ ಅಭ್ಯರ್ಥಿಗಳಿಂದ ಅಂತಿಮವಾಗಿ ಅರ್ಜಿ ಸಲ್ಲಿಸಲು ದಿನಾಂಕ ಹದಿನೇಳು ಏಳು ಎರಡು ಸಾವಿರ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತೆರಡು ಏಳು ಎರಡು ಸಾವಿರ ಇಪ್ಪತ್ತ್ನಾಲ್ಕರವರೆಗೆ ಕಾಲಾವಕಾಶ ನೀಡಲಾಗಿದೆ. ಅಂದರೆ ಸ್ನೇಹಿತರೆ, ಇನ್ನೂ ಕಾಲ ಮೀರಿಲ್ಲ. ಯಾರು ಡಿಪ್ಲೊಮಾ ನರ್ಸಿಂಗ್ ಮಾಡಬೇಕಂತ ಇದ್ದಾರೆ, ಬಟ್ ಅವರು ಅಫೋರ್ಡ್ ಆಗ್ತಾ ಇಲ್ಲ, ಅಥವಾ ನಾನು ಗೌರ್ಮೆಂಟ್ ಸೀಟನ್ನು ನೋಡಬೇಕು ಅಥವಾ ಕ ಗೌರ್ಮೆಂಟ್ ಸೀಟಲ್ಲಿ ಅಪ್ಲೈ ಮಾಡಬೇಕು ಎನ್ನುವುದಾದರೆ ಸ್ನೇಹಿತರೆ, ಇನ್ನೂ ಎರಡು ದಿವಸ ಇದೆ. ಅದಕ್ಕೋಸ್ಕರ ದಯವಿಟ್ಟು ಯಾರು diploma in nursing Jan general nursing and midwifery ಮಾಡಬೇಕೆನ್ನುವ ಆಸೆ ಇದೆ, ಬಟ್ ಕಾರಣಾಂತರದಿಂದ ಅಪ್ಲೈ ಮಾಡಲಿಲ್ಲ, ನನ್ನ ಪಿ ಯು ಸಿ ಕಂಪ್ಲೀಟ್ ಆಗಿದೆ ಅಥವಾ ರೀಸೆಂಟಾಗಿ ನಾನು ಪಾಸ್ಔಟ್ ಆಗಿದ್ದೀನಿ, P U C pass out ಆಗಿದ್ದೀನಿ, ಇನ್ನೂ ಡಾಕ್ಯುಮೆಂಟ್ಸ್ ಬರಲಿಲ್ಲ, ಅದಕ್ಕೆ ನಾನು ಅಪ್ಲೈ ಮಾಡಲಿಲ್ಲ ಅಂತಂದರೆ ಸಹ ಕೊನೆಯ ಹಂತ, ಕೊನೆಯ ಘಟಕ, ಇನ್ನೂ ಎರಡು ದಿವಸ ಸಮಯಾವಕಾಶ ಇದೆ ಸ್ನೇಹಿತರೆ.
ಎಕ್ಸ್ಟೆಂಡೆಡ್ ಡೇಟ್ ಕೂಡ ಇಪ್ಪತ್ತೆರಡು ಏಳು ಎರಡು ಸಾವಿರ ಇಪ್ಪತ್ತ್ನಾಲ್ಕಕ್ಕೆ ಮುಗಿದು ಹೋಗುತ್ತೆ ಸ್ನೇಹಿತರೆ. ಸೊ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ಗಳಿಗೆ, ನಿಮ್ಮ ಅಭಿಭಾವಕರಿಗೆ ತಿಳಿಸಿ, ಈ ವಿಡಿಯೋವನ್ನು ಶೇರ್ ಮಾಡಿ, ಸೊ that ಅವರಿಗೆ ಇಂಟ್ರೆಸ್ಟ್ ಇದೆ, ನಾನು ಜನರಲ್ ನರ್ಸಿಂಗ್ ಆ್ಯಂಡ್ ಮಿಡ್ವೈಫ್ರಿ ಮಾಡಬೇಕು, ಪಿ ಯು ಸಿ ಕಂಪ್ಲೀಟ್ ಆಗಿದೆ sir, B S C nursing ಮಾಡಬೇಕು, ಬಟ್ ನಾನು ಸೈನ್ಸ್ ಸಬ್ಜೆಕ್ಟ್ ತೊಗೊಳ್ಳಿಲ್ಲ, ಆರ್ಟ್ಸ್ ತೊಗೊಂಡಿದ್ದೀನಿ, ಕಾಮರ್ಸ್ ತೊಗೊಂಡಿದ್ದೀನಿ ಅಂತಂದರೆ ಅವರಿಗೋಸ್ಕರ G N M general nursing and midwifery ಕೂಡ ಮಾಡ್ಬೋದು ಸ್ನೇಹಿತರೆ. ಒಳ್ಳೆಯ ಶೋ ಒಳ್ಳೆಯ ಸುವರ್ಣ ಅವಕಾಶ ಇದೆ ಸ್ನೇಹಿತರೆ. ದಯವಿಟ್ಟು ಈ ವಿಡಿಯೋವನ್ನು ಆದಷ್ಟು ಜನರಿಗೆ ಶೇರ್ ಮಾಡಿ, ಸೊ that ಅವರು ಕೂಡ ಇದರ ಲಾಭ ಪಡೆಯಬಹುದು. Thank you for watching nurses Nursing Views Kannada YouTube channel. ನಾನು ನಿಮ್ಮ ರಫೀಕ್ ಸೌದಾಗರ್. ನನಗೋಸ್ಕರ ನಿಮ್ಮ ಒಂದು ಆಶೀರ್ವಾದ ಇರಲಿ, ನಿಮ್ಮ ದುವಾ ನನಗೋಸ್ಕರ ಇರಲಿ ಅಂತ ಈ ಒಂದು ನರ್ಸಿಂಗ್ ವ್ಯೂಸ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ವಿರಾಮ ನೀಡ್ತೀನಿ ಸ್ನೇಹಿತರೆ. Thank you.